ಸೊ ಈ ಒಂದು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಂತಂದರೆ, ಏನು ದಾವಣಗೆರೆ ದಕ್ಷಿಣದಲ್ಲಿ ಚುನಾವಣೆ ಬರ್ತಾ ಇದೆ. ಇದು ಅನಿರೀಕ್ಷಿತವಾಗಿ ಬಂದಂಥ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ಅನಿರೀಕ್ಷಿತವಾಗಿ ನನ್ನ ಹೆಸರು ಕೂಡ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು ಅಂತ ಅನಿಸುತ್ತೆ, ಸೋಷಿಯಲ್ ಮೀಡಿಯಾದಲ್ಲೂ ಹಾಗೇನೇ ಗ್ರೌಂಡ್ ಲೆವೆಲಲ್ಲೂ ಕೂಡ. ಸೊ ನನಗೆ ಪ್ರತಿನಿತ್ಯ ಕಾರ್ಯಕರ್ತರು ಹಾಗೇನೇ ನಮ್ಮ ಹಿತೈಷಿಗಳು ಅವರು ಕೂಡ ಬಂದು, ನೀವು ಕೂಡ ಸ್ಪರ್ಧೆ ಮಾಡಿ, ನೀವು ಯಾವುದೇ ಪಕ್ಷದಿಂದ ಟಿಕೆಟ್ ತಗೊಂಬಂದರೂ ಸರಿ ಅಥವಾ ಇಂಡಿಪೆಂಡೆಂಟಾಗಿ ಬಂದರೂ ಸರಿ, ನಿಮ್ಮನ್ನು ನಾವು ಗೆಲ್ಲಿಸ್ಕೊತೀವಿ ಅನ್ನೋ ಒಂದು ಭರವಸೆನ ಕೊಡೋ ಪ್ರಯತ್ನ ನಮ್ಮ ಹಿತೈಷಿಗಳು ಮತ್ತು ಬೆಂಬಲಿಗರು, ಅಭಿಮಾನಿಗಳು ಎಲ್ಲ ಮಾಡ್ತಾ ಇದ್ದಾರೆ. ಕೇವಲ ದಾವಣಗೆರೆಯಲ್ಲಿ ಅಷ್ಟೇ ಅಲ್ಲ, ದಾವಣಗೆರೆ ಆಚೆನೂ ಕೂಡ ಇವತ್ತು ನಾನು ಎಂ ಪಿ ಚುನಾವಣೆ ಆದಮೇಲೆ ಏನು ರಾಜ್ಯ ಪ್ರವಾಸ ಮಾಡ್ತಾ ಇದ್ದೀನಿ. ಸೊ ದಾವಣಗೆರೆಯಲ್ಲಿ ಒಂದು ಬದಲಾವಣೆ ಆಗಬೇಕು ಅಂತಂದು ಅಪೇಕ್ಷೆ ಪಟ್ಟು ಸೊ ಎಲ್ಲ ಕಡೆ ರಾಜ್ಯದ ಆಚೆನೂ ಕೂಡ ನನಗೆ ಇವತ್ತೊಂದು ಒತ್ತಡ ಹಾಕ್ತಾ ಇದ್ದಾರೆ. ನಾನು ಎಂ ಪಿ ಚುನಾವಣೆ ಆದಮೇಲೆ ದಾವಣಗೆರೆ ಮತ್ತು ದಾವಣಗೆರೆ ಆಚೆ ಓಡಾಡ್ತಾ ಇದ್ದೆ. ಮತ್ತು ಎಂ ಪಿ ಚುನಾವಣೆಯಲ್ಲಿ ನೀವು ನೋಡಬೇಕಾದ್ರೆ ಮೇಯ್ನ್ ಅಜೆಂಡಾ ಇದ್ದಿದ್ದು ನಂದು ಈ ಕುಟುಂಬ ರಾಜಕಾರಣ ಅಂತ್ಯ ಆಗಬೇಕು ಅನ್ನೋದು. ಈ ಕುಟುಂಬ ರಾಜಕಾರಣ ಅನ್ನೋದು ತೊಲಗಬೇಕು, ಈ ದೇಶದಲ್ಲಿ ನಿರ್ಮೂಲನೆ ಆಗಬೇಕು. ಅದು ಯಾವುದೇ ಪಕ್ಷದಲ್ಲಿರಲಿ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿನಲ್ಲಿರ್ಬೋದು, ಆ ಕುಟುಂಬ ರಾಜಕಾರಣ ಅನ್ನೋದು ಹೋಗ್ಬೇಕನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಸೊ ಹಾಗಾಗಿ ದಾವಣಗೆರೆ ಎಂ ಪಿ ಎಲೆಕ್ಷನ್ನಲ್ಲೂ ಕೂಡ ನಾನು ಟಿಕೆಟ್ ಕೇಳಿದ್ದೆ. ಸಿಗದೇ ಇದ್ದಾಗ ಆ ಒಂದು ಹೋರಾಟ ಮುಂದುವರಿಲಿ ಅಂತಂದು ನಾನು ಇಂಡಿಪೆಂಡೆಂಟಾಗಿ ಎಂ ಪಿ ಎಲೆಕ್ಷನ್ ಕೂಡ ಮಾಡಿದ್ದೆ. ಸೊ ಇಲ್ಲಿ ಕುಟುಂಬ ರಾಜಕಾರಣ ಅಂತಂದಾಗ ಇವು ಕೇವಲ ಕುಟುಂಬಗಳು ಅಷ್ಟೇ ಆಡ್ತಾ ಇರೋದಲ್ಲ, ಆ ಕ್ಷೇತ್ರಗಳು ಒಂದು ಮಿನಿ ರಿಪಬ್ಲಿಕ್ಸ್ ಆಗಿ ಬೆಳೆದಿದ್ದಾವೆ. ಫ್ಯೂಡಲ್ ಸೆಟಪ್ ಏನು ಕನ್ನಡದಲ್ಲಿ ಫ್ಯೂಡಲ್ ಅಂತಂದರೆ ಜಮೀನ್ದಾರಿ ಅಲ್ಲ ಸರ್, ಇನ್ನೊಂದು ಊಳಿಗಮಾನ ಪದ್ಧತಿ. ಹಾಂ, ಊಳಿಗಮಾನ ಈ ಫ್ಯೂಡಲ್ ಸಿಸ್ಟಮ್ಸ್ ಆಗಿ ಬೆಳ್ಕೊಂಡು ಹೋಗಿದ್ದಾವೆ. ಅಲ್ಲಿ ಒಂದು ಕುಟುಂಬ ಇರುತ್ತೆ, ಭಾಳ ಪವರ್ಫುಲ್ ಪೀಪಲ್ ಇರ್ತಾರೆ, ಅವರೆಲ್ಲದನ್ನೂ ಕಂಟ್ರೋಲ್ ಮಾಡೋವಂಥದ್ದು. ಹಳ್ಳಿನಲ್ಲಿ ಚಿಕ್ಕ ಪುಟ್ಟ ಬೆಳವಣಿಗೆ, ಡೆವಲಪ್ಮೆಂಟ್ ಏನಾಗಬೇಕು ಅಲ್ಲಿಂದ ಹಿಡಿದು ಪ್ರತಿಯೊಂದನ್ನು ಕಂಟ್ರೋಲ್ ಮಾಡೋದು. ಸೊ ಅವರು ಹೇಳ್ದಂಗೆ ನಡಿಬೇಕು, ಅವರು ದುರಹಂಕಾರ ಮಿತಿ ಮೀರಿರ್ತದೆ. ಇತ್ತೀಚೆಗೆ ಬಳ್ಳಾರಿನಲ್ಲಿ ನಾವು ನೋಡಿದ್ದೀವಿ. ಅಂದರೆ ರಾಜ್ಯ ಸರ್ಕಾರ ಇದ್ದರೂ ಕೂಡ, ಸರ್ಕಾರ ಇದ್ದರೂ ನಮ್ಮದೇ ಆದ ಒಂದು ಮಿನಿ ಸರ್ಕಾರ ಇರೋ ರೀತಿಯಲ್ಲಿ ವರ್ತನೆ ಮಾಡ್ತಿರ್ತಾರೆ. ದಾವಣಗೆರೆಯೂ ಕೂಡ ಹೊರತಲ್ಲ ಅದಕ್ಕೆ. ಸೊ ದಾವಣಗೆರೆಯಲ್ಲಿ ಇವತ್ತು ನಾನು ಭಾಳ ಆಳವಾಗಿ ಅಧ್ಯಯನ ಮಾಡಿದಾಗ, ಈ ಕ್ಷೇತ್ರ ತುಂಬ ಓಡಾಡಿ ತಿಳ್ಕೊಂಡಾಗ, ಏನು ಇಲ್ಲಿ ಒಂದು ಪೊಟೆನ್ಷಿಯಲ್ ಇದೆ ದಾವಣಗೆರೆ ಅಭಿವೃದ್ಧಿ ಪೊಟೆನ್ಷಿಯಲ್ಲು, ಅದಕ್ಕೆ ತಕ್ಕಂತೆ ಅಭಿವೃದ್ಧಿ ಆಗಿಲ್ಲ ದಾವಣಗೆರೆಯಲ್ಲಿ. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬರೋದಕ್ಕೆ ಬಿಟ್ಟಿಲ್ಲ. ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಭಾಳ ಅತ್ಯವಶ್ಯಕ ಇದೆ ದಾವಣಗೆರೆಯಲ್ಲಿ. ಪ್ರತಿದಿನ ಏನಿಲ್ಲ ಅಂತಂದ್ರೆ ಒಂದು ಒಂದು ಐವತ್ತರಿಂದ ಅರವತ್ತು ಬಸ್ಗಳು ಮಂಗಳೂರಿಗೆ, ಎನೆಪೋಯ ಅಲ್ಲಿ ಇಲ್ಲಿ ಹೋಗ್ತಾರೆ ನಮ್ಮ ದಾವಣಗೆರೆಯಿಂದ. ಜರೂರಾಗಿ ಇಲ್ಲಿ ಅರ್ಜೆಂಟಾಗಿ ಮೆಡಿಕಲ್ ಕಾಲೇಜ್ ಬೇಕು. ಮೊನ್ನೆ ಹಾವೇರಿನಲ್ಲಿ ಇದು ಮಾಡಿ ಬಂದಿದ್ದಾರೆ, ಒಂದು ಶಿಲಾನ್ಯಾಸ ಮಾಡಿರ್ಬೇಕಂತ ಅನ್ಸುತ್ತೆ. ಆದರೆ ದಾವಣಗೆರೆಯಲ್ಲಿ ಮಾಡೋ ಧೈರ್ಯ ತೋರಲ್ಲ ಯಾರು, ಸರ್ಕಾರದಲ್ಲಿರುವಂಥ ಅಧಿಕಾರದಲ್ಲಿರುವಂಥ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು. ಯಾಕೆ ಅಂತಂದರೆ ಈ ಮಿನಿ ರಿಪಬ್ಲಿಕ್ಗಳನ್ನ ಅವ್ರಿಗೆ ಎದುರಾಕೋದಕ್ಕೆ ಎದುರಾಕೊಳ್ಳೋದಕ್ಕೆ ಭಯ ಇರ್ತದೆ. ಇವರು ಅಷ್ಟು ಪವರ್ಫುಲ್ಲಾಗಿ ಪಕ್ಷಗಳನ್ನ ಕಂಟ್ರೋಲ್ ಮಾಡುವಷ್ಟು, ರಾಜ್ಯ ಸರ್ಕಾರ ಕಂಟ್ರೋಲ್ ಮಾಡುವಷ್ಟು ಬೆಳೆದಿದ್ದಾರೆ. ಸೊ ಈ ಕಾಂಟೆಕ್ಸ್ಟಲ್ಲಿ ನೋಡಿದಾಗ ಮುಂದಿನ ಟಿಕೆಟ್ ದಾವಣಗೆರೆ ದಕ್ಷಿಣದಲ್ಲಿ ಯಾವ ಕಾರಣಕ್ಕೂ ಕೂಡ ಆ ಕುಟುಂಬದವರಿಗೆ ಕೊಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಹಾಗೂ ನನ್ನ ಒಂದು ನೀವು ಆಗ್ರಹ ಅಂತಲೂ ಕೂಡ ಹೇಳ್ಬೋದು. ಮತ್ತೆ ಆ ಕುಟುಂಬಕ್ಕೆ ಕೊಟ್ಟದ್ದು ಆದಲ್ಲಿ ಏನಾಗ್ತದೆ, ಈ ದರ್ಪ ದುರಹಂಕಾರ, ಈ ಕ್ಷೇತ್ರದ ಮೇಲಿರೋ ಒಂದು ಕಂಟ್ರೋಲು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ದಾವಣಗೆರೆ ಜನ what they deserve, ಅವರಿಗೆ ಏನು ಸಿಗಬೇಕು ಅದು ಸಿಗೋ ಸಾಧ್ಯತೆ ಭಾಳ ಕಡಿಮೆ ಆಗ್ತಾ ಹೋಗುತ್ತೆ. ಸಿಗೋ ಸಿಗೋಕ್ಕೆ ಚಾನ್ಸೇ ಇಲ್ಲ ಮತ್ತೆ ಬಂದಾಗ. ಯಾಕಂತಂದರೆ ಅವ್ರಿಗೆ ಇವತ್ತು ಅಧಿಕಾರ ಬೇಕಾಗಿರೋದು ಒಂದು ಬಿಸ್ನೆಸ್ನ ಕಾಪಾಡ್ಕೊಳ್ಳೋದಕ್ಕೆ, ಬಿಸ್ನೆಸ್ನ ಬೆಳೆಸ್ಕೊಳ್ಳೋದಕ್ಕೆ, ಆ ಬಿಸ್ನೆಸ್ ಇಂಟ್ರೆಸ್ಟ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ. ಸೊ ಹಾಗಾಗಿ ಯಾಕಂತಂದರೆ ಅದು ಅಭಿವೃದ್ಧಿ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ನಾವು ಹೇಳ್ದಂಗೆ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಅಥವಾ ದಾವಣಗೆರೆಯಲ್ಲಿ ಒಳ್ಳೊಳ್ಳೆ ಸ್ಟೇಡಿಯಂಗಳಾಗಿರ್ಬೋದು. ನಾನು ಹಲವಾರು ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ದಾವಣಗೆರೆಯಲ್ಲಿ. ಒಂದು ಒಳ್ಳೆ ಆಡಿಟ್ ಪಬ್ಲಿಕ್ ಆಡಿಟೋರಿಯಂ ಇಲ್ಲ ದಾವಣಗೆರೆಯಲ್ಲಿ. ಒಂದು ರಂಗಮಂದಿರ, ಈ ಎಲ್ಲ ಅಕೌಸ್ಟಿಕ್ಸ್ ಇರೋವಂಥದ್ದು ಒಂದು ಒಳ್ಳೆ ರಂಗಮಂದಿರ ಪಬ್ಲಿಕ್ ಫಂಕ್ಷನ್ಸ್ ಮಾಡೋದಕ್ಕೆ ಅಂತಂದು ನಾವು ಮಾಡ್ಬೇಕಂತಂದರೆ ಇಲ್ಲಿ ಬಾಪೂಜಿದಕ್ಕೆ ಹೋಗ್ಬೇಕು, ಇಲ್ಲ ಜಿ ಎಮ್ ಐ ಟಿಗೆ ಹೋಗ್ಬೇಕು. ಕುವೆಂಪು ಕನ್ನಡ ಭವನ ಇದೆ, ಅದು ವೆರಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಅದು. ಅಂದರೆ ದಾವಣಗೆರೆಯಲ್ಲಿರುವ ಜನಗಳಿಗೆ ಬೇಕಾಗಿರುವಂಥದ್ದು. ನೀವು ನಿಮ್ಮದೇ ತಗೊಳ್ರಿ, ಒಂದು ನಿಮ್ಮದು ಪ್ರೆಸ್ ಭವನ ಅಂತಂದ್ಬಿಟ್ಟು ಸಪ್ರೇಟಾಗಿ ನಿಮಗೆ ಬೇಕಾಗಿರೋ ಅನುಕೂಲಗಳು ಅಂದರೆ ಇಲ್ಲಿ ಎಲ್ಲ ವೇರಿಯಸ್ ಸೆಕ್ಷನ್ಸ್ ಇರ್ತವೆ ದಾವಣಗೆರೆಯಲ್ಲಿ, ಅವರಿಗೆ ಬೇಕಾಗಿರೋಂಥ ಸಿಗ್ತಾಯಿಲ್ಲ. ಯಾಕಂದರೆ ಈ ಜನಗಳು ಅವ್ರ ಹತ್ರ ಹೋಗಿ ಕೇಳ್ಬೇಕಂತಂದ್ರೆ ಒಂದು ಭಯ ಇರ್ತದೆ, ಅವರಿಗೂ ಕೂಡ ಸ್ವಾಭಿಮಾನ, ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಪದೇ ಪದೇ ಹೋಗಿ ಅವ್ರ ಮನೆ ಮುಂದೆ ಕೈ ಕಟ್ಕೊಂಡು ನಿಲ್ಬಾರ್ದು. ಸೊ ಇದು ಎಂಡ್ ಆಗಬೇಕು ಅನ್ನೋದಾದರೆ ಯಾವ ಕಾರಣಕ್ಕೂ ಕುಟುಂಬದಲ್ಲಿ ಒಂದು ಟಿಕೆಟ್ ಕೊಡಬಾರ್ದು. ಆಮೇಲೆ ದಾವಣಗೆರೆ ದಕ್ಷಿಣ ಕ್ಷೇತ್ರ ಒಂದು ಅಹಿಂದ ಕ್ಷೇತ್ರ ಅಂತ ಎಂಬತ್ತೈದು ಪರ್ಸೆಂಟಲ್ಲಿ ಎರಡು ಲಕ್ಷದ ಮೂವತ್ತೊಂದು ಸಾವಿರ ಜನಸಂಖ್ಯೆ ಇರೋ ಕ್ಷೇತ್ರದಲ್ಲಿ ಸುಮಾರು ಒಂದು ಲಕ್ಷದ ಎಂಬತ್ತೈದು ಸಾವಿರ ಜನ ಅಲ್ಲಿ ಅಹಿಂದ ಇರುವಂಥದ್ದು. ಮುಸ್ಲಿಮ್ಸು ಮೆಜಾರಿಟಿ ಇದ್ದಾರೆ. ಅದಾದಮೇಲೆ ಇನ್ನು ಎಲ್ಲ ಕಮ್ಯುನಿಟೀಸು, ಕುರುಬ ಇರ್ಬೋದು, ಎಸ್ ಟಿ ಇರ್ಬೋದು, ಉಪ್ಪಾರ ಇರ್ಬೋದು, ಮರಾಠ ಇರ್ಬೋದು, ಎಸ್ ಸಿಗಳು ಇರ್ಬೋದು, ಎಲ್ಲ ಈಕ್ವಲಿ ಡಿವೈಡೆಡ್ ಇದ್ದಾರೆ. ಬಟ್ ನಲವತ್ತು ವರ್ಷದಿಂದ ಯಾರಿಗೂ ಕೂಡ ಅಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಅಹಿಂದ ಕಮ್ಯುನಿಟಿಗೆ ಅಲ್ಲಿ ಒಂದು ರೆಪ್ರೆಸೆಂಟೇಷನ್ ಸಿಕ್ಕಿಲ್ಲ. ಹಾಗಾಗಿ ನನ್ನ ಆಗ್ರಹ ಏನು ಅಂತಂದರೆ, ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ ಪಕ್ಷನೂ ಇರ್ಬೋದು, ಆ ಕ್ಷೇತ್ರದಲ್ಲಿ ಒಬ್ಬ ಅಹಿಂದ ವರ್ಗದವರಿಗೆ ಈ ಸರಿ ಟಿಕೆಟ್ ಕೊಡಬೇಕು. ಈಗ ಮುಸ್ಲಿಮ್ಸ್ ಎಲ್ಲ ಟಿಕೆಟ್ ಕೇಳ್ತಾ ಇದ್ದಾರೆ, ಕೊಡಿ ಅಂತಂದು. ಅವ್ರ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ, ಸಹಜವಾಗಿ ಅವರಿಗೆ ಕೊಟ್ಟರು ಅದು welcome. ನಮ್ಮ ಸ್ವಾಭಿಮಾನಿ ಬಳಗ ಏನಿದೆ ಅದನ್ನು welcome ಮಾಡುತ್ತೆ. ಜೊತೆಗೆ ಅವರಲ್ಲಿ ಯಾರು ಸೂಕ್ತ ಅಭ್ಯರ್ಥಿಗಳು ಇಲ್ಲ ಅಂತ ಅನಿಸಿದರೆ ನೆಕ್ಸ್ಟ್ ಯಾರು ಅಹಿಂದ ಕ್ಯಾಂಡಿಡೇಟು ಆ ಕ್ಷೇತ್ರದಲ್ಲಿ ಇದ್ಕೊಂಡು ಓಡಾಡಿದ್ದಾರೆ, ಕೆಲಸ ಮಾಡ್ತಾರೆ, ಅಂಥವ್ರಿಗೆ ಕೊಡಲಿ ಅಂತಂದು ನಾವು ಆಗ್ರಹ ಮಾಡ್ತೀವಿ. ಆ ರೀತಿ ಅಹಿಂದ ಕ್ಯಾಂಡಿಡೇಟ್ ಕೊಟ್ಟಾಗ ನಾವು ಸ್ವಾಭಿಮಾನಿ ಬಳಗದಿಂದ ಸಂಪೂರ್ಣವಾಗಿ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಈಗ ನನಗೆ ಪರ್ಸನಲಿ ಬಂದಾಗ ನಾನು ಆಕಾಂಕ್ಷಿ ಅಲ್ಲ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ನಾನು ಆಕಾಂಕ್ಷಿ ಅಲ್ಲ. ನಾನು ಯಾರ ಹತ್ರನೂ ಹೋಗಿ ಟಿಕೆಟ್ ಕೇಳಿಲ್ಲ, ಟಿಕೆಟಿಗೆ ನಾನು ಎಲ್ಲೂ ಕೂಡ ಪ್ರಯತ್ನ ಮಾಡಿಲ್ಲ, ಯಾವುದೇ ಲೀಡ್ರನ್ನೂ ಕೂಡ ಭೇಟಿ ಮಾಡಿಲ್ಲ. ಬಟ್ ಜನಗಳ ಅಪೇಕ್ಷೆ ಇದೆ ನಾನು ನಿಲ್ಲಿ ಅಂತಂದ್ಬಿಟ್ಟು. ಅದು ಪಕ್ಷಗಳಿಗೆ ಬಿಟ್ಟ ವಿಚಾರ. ಅದು ಅದು ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿ ಜೆ ಪಿ, ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಈಗ ಇದರಲ್ಲಿ ಪೊಲಿಟಿಕಲಿ ಕರೆಕ್ಟ್ ಲ್ಯಾಂಗ್ವೇಜ್ ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ಇವಾಗ ನಾನು ನ್ಯೂಟ್ರಲ್ ಆಗಿರುವಂಥದ್ದು, ನಮಗೆ ಬೇಕಾಗಿರೋದು ರಾಜಕೀಯ ಅಧಿಕಾರ, ಕ್ಷೇತ್ರ ಅಭಿವೃದ್ಧಿ ಮಾಡೋದಕ್ಕೆ ಬೇಕಾಗಿರುವಂಥದ್ದು ರಾಜಕೀಯ ಅಧಿಕಾರ. ಸೊ ಅವರಿಗೆ ನಾನು ಸೂಕ್ತ ಅಭ್ಯರ್ಥಿ ಅಂತ ಅನ್ನಿಸ್ಬಿಟ್ಟು ಟಿಕೆಟ್ ಕೊಡ್ತಾರೆ ಅನ್ನೋದಾದರೆ ಖಂಡಿತವಾಗಿಯೂ ನಾನು ಮೆಂಟಲಿ ಎವ್ರಿ ವೇನಲ್ಲಿ ನಾವು ರೆಡಿ ಇದ್ದೀವಿ ಯಾವಾಗಲೂ ಮಾಡಬೇಕಂತ. ಆದರೆ ನಾನು ಈ ಕ್ಷಣಕ್ಕೆ ನಾನು ಆಕಾಂಕ್ಷಿ ಅಲ್ಲ. ಬಟ್ ಅಲ್ಲಿ ಯಾರು ಡಿಸರ್ವಿಂಗ್ ಇದ್ದಾರೆ, ಯಾರು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಯಾರಿಗೆ ಅಲ್ಲಿ ಒಂದು ಪ್ರೂವ್ ಮಾಡಿದ್ದಾರೆ, ಜನಗಳ ಒಂದು ವಿಶ್ವಾಸ ಗಳಿಸಿದ್ದಾರೆ, ಅಂಥ ಕ್ಯಾಂಡಿಡೇಟ್ ಯಾರು ಇದ್ದರೆ ದಯವಿಟ್ಟು ಅಹಿಂದದಲ್ಲಿರುವಂಥವ್ರಿಗೆ ಆ ಟಿಕೆಟ್ ಕೊಡಲಿ ಅನ್ನೋದು ನನ್ನ ಒಂದು ಬೇಡಿಕೆ ಅಥವಾ ಒತ್ತಾಯ. ಸೊ ಈ ಕುಟುಂಬ ರಾಜಕಾರಣ ಅನ್ನೋದು ಅಂತ್ಯ ಆಗ್ಬೇಕು. ಇನ್ ಕೇಸ್ ಇವ್ರಿಗೆ ಯಾರಾದರೂ ಟಿಕೆಟ್ ಕೊಟ್ಟರೆ, ಇವರು ಕುಟುಂಬದಿಂದ ಟಿಕೆಟ್ ತಗೊಂಬಂದರೆ, ಈಗ ಒಂದು ರೂಮರ್ಸ್ ಇದೆ, ಇಲ್ಲಿ ಸುಮ್ಮನೆ ನೇಮ್ ಸೇಕ್ ಮುಸ್ಲಿಮ್ಸಿಗೆ ಕೊಟ್ಟು ಆ ಕಡೆ ಬಿ ಜೆ ಪಿಯಿಂದ ಅವ್ರ ಫ್ಯಾಮಿಲಿ ಮೆಂಬರ್ ಯಾರು ತೊಗೊಂಬರ್ತಾರೆ, ಇಲ್ಲ ಅಂತಂದರೆ ಇವರೇ ಇಲ್ಲಿ ತರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಆ ರೀತಿ ಏನಾದರೂ ಟಿಕೆಟ್ ತೊಗೊಂಬಂದಾಗ ನಮ್ಮ ಸ್ವಾಭಿಮಾನಿ ಬಳಗದಿಂದ ನಾವು ಇದರ ಇಂಡಿಪೆಂಡೆಂಟ್ ಕ್ಯಾಂಡ್ ನಮ್ಮ ಕಡೆಯಿಂದ ಹಾಕ್ತೀವಿ, ಇಲ್ಲ ಮುಸ್ಲಿಮ್ಸ್ ಸ್ವಲ್ಪ ಜನ ನಾವು ಇಂಡಿಪೆಂಡೆಂಟ್ ನಿಲ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ನಾನು ಎಲ್ಲೋ ಒಂದು ವೀಡಿಯೋ ನೋಡಿದೆ, ಒಬ್ಬರು ಸಾದಿಕ್ ಪೈಲ್ವಾನ್ ಅವರು ನಿಲ್ತೀವಂತ ಒಂದು ವಿಡಿಯೋ ನೋಡಿದೆ, ಎಷ್ಟು ಸತ್ಯ ಗೊತ್ತಿಲ್ಲ. ನಿಂತಾಗ ನಾವು ಅವರಿಗೆ ಬೆಂಬಲ ಮಾಡ್ತೀವಿ. ಯಾವ ಕಾರಣಕ್ಕೂ ಕೂಡ ಕುಟುಂಬ ರಾಜಕಾರಣ ನಮ್ಮ ದಾವಣಗೆರೆ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ನಾವು ಬಿಡೋದಿಲ್ಲ. ಸೊ ಇದು ನಮ್ಮ ನಮ್ಮ ಸ್ವಾಭಿಮಾನಿ ಬಳಗದ ಒಂದು ಧ್ಯೇಯ ಅಂತ ಹೇಳ್ಬೋದು, ಅಥವಾ ಒಂದು ಭರವಸೆ ದಾವಣಗೆರೆ ಜನತೆಗೆ ಅಂತಲೂ ಹೇಳ್ಬೋದು.
ಇಲ್ಲ, ಕಾಂಗ್ರೆಸ್
ಶಾಮನೂರು ಕುಟುಂಬದಲ್ಲಿ ಯಾರೇ ನಿಂತರೂ ಅವ್ರ ವಿರುದ್ಧ ಪ್ರಚಾರ ಮಾಡ್ತೀರಿ.
ಹೌದು,
ಅಲ್ಲ, ಈಗ ಕಾಂಗ್ರೆಸ್ನವರು
ಕಾಂಗ್ರೆಸ್ ಇಂದಲೇ ಅಹಿಂದ ಕ್ಯಾಂಡಿಡೇಟ್ ಹಾಕಿದ್ರೆ ಸಪೋರ್ಟ್ ಮಾಡ್ತೀರಿ ಕಾಂಗ್ರೆಸ್.
ಯಾರೇ ಅಹಿಂದ ಕ್ಯಾಂಡಿಡೇಟ್ ಆದ್ರೂ ಸಪೋರ್ಟ್ ಮಾಡ್ತೀವಿ.
ಅಲ್ಲ ಸರ್, ಈ ಕಾಂಗ್ರೆಸ್ನವರು ಅವ್ರ ಮನೆಯ ಕುಟುಂಬಕ್ಕೆ ಟಿಕೆಟ್ ಕೊಟ್ಟರು, ಬಿಜೆಪಿ ಅವರು ಅಹಿಂದ ಕ್ಯಾಂಡಿಡೇಟ್ ಹಾಕಿದ್ರೆ
ಎರಡೂ ಕಡೆ ಅಹಿಂದ.
ಆವಾಗ ನಾವು ಈಗ ನೀವು ಈಗ ಈ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಅಂತ ಮಾಡ್ತೀವಲ್ಲ, ಹಂಗೆ ನೋಡಿದಾಗ ಕುಟುಂಬ ರಾಜಕಾರಣ ದಾವಣಗೆರೆ ಕ್ಷೇತ್ರಕ್ಕೆ ಹೆಚ್ಚು ಮಾರಕ ಆಗಿರೋದ್ರಿಂದ ನಾವು ಖಂಡಿತವಾಗಿಯೂ ಅವು ಬಿ ಜೆ ಪಿ support ಮಾಡಲ್ಲ.
ಬಿಜೆಪಿ ಸಪೋರ್ಟ್
ಇವ್ರ ವಿರುದ್ಧ ನಾವು ಆಯ್ತು, ಅವ್ರಿಗೆ ಬೆನಿಫಿಟ್ ಆಗೋದಿದ್ರೆ ಆಗಲಿ, ಅದರಿಂದ
ಆದ್ರೂ ಅಹಿಂದ ಕ್ಯಾಂಡಿಡೇಟ್ ಇರ್ತಾರಲ್ಲ ಬಿಜೆಪಿಯಿಂದ, ನೀವು ಸಪೋರ್ಟ್ ಮಾಡ್ತೀರಿ.
ನೇರವಾಗಿ ಸಪೋರ್ಟ್ ಮಾಡಲ್ಲ. ಈಗ ನಾನು ನೇರವಾಗಿ ಬಂದು ನಾನು ಬಿ ಜೆ ಪಿ ಸಪೋರ್ಟ್ ಮಾಡ್ತೀನಿ ಅಂತ ಹೋಗಲ್ಲ. ಬಟ್ ನಾನು ಹೇಳ್ದಂಗೆ ನಮ್ಮ ಕಡೆಯಿಂದ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು ಹಾಕ್ಬೋದು ಈ ಕಡೆಯಿಂದ ನಿಂತ್ಕೊಂಡ್ರೆ. ಸೊ ನಮ್ಮ ಕಡೆಯಿಂದ ಒಂದು ಕ್ಯಾಂಡಿಡೇಟ್, ಯಾಕಂದರೆ ಆ ಸಾಮರ್ಥ್ಯ ನಮ್ಮ ಹತ್ರ ಇದೆ. ಒಂದು ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತ್ಕೊಂಡು ಒಳ್ಳೆ ಎಲೆಕ್ಷನ್ ಮಾಡೋ ಸಾಮರ್ಥ್ಯ ಇದೆ. ಸೊ ಆ ರೀತಿ ಮಾಡ್ತೀವಿ ಹೊರತು ನಾವು ನೇರವಾಗಿ ಬೆಂಬಲ ಮಾಡಲ್ಲ.
ಅಲ್ಲ, ಈಗ ಕುಟುಂಬ ರಾಜಕಾರಣ ವಿರುದ್ಧ ನೀವು ಇಂಡಿಪೆಂಡೆಂಟ್ ಹಾಕಿದ್ರೆ ವೋಟ್ ಡಿವೈಡ್ ಆಗಿ ಮತ್ತೆ ಅವರೇ ಗೆಲ್ತಾರಲ್ಲ.
ಇವರು ಎಲೆಕ್ಷನ್ ಚೆನ್ನಾಗಿ ಮಾಡಲಿ.
ಯಾರು? ಅಲ್ಲ, ವೋಟ್ ಡಿವೈಡ್ ಆಗುತ್ತಲ್ಲ ಅಲ್ಲಿ. ಈಗ ನಿಮ್ಮದು ಈಗ ಇಂಡಿಪೆಂಡೆಂಟ್ ಆಗ್ತೀರಿ ನೀವು, ವೋಟ್ ತಗೊಳ್ಳೋ ಸಾಮರ್ಥ್ಯ ಇರೋರು.
ಹ್ಞೂ
ನೀವು ವೋಟ್ ತಗೊಂತೀರಿ, ಆ ಕಡೆ ಬಿಜೆಪಿ ವೋಟ್ ತಗೊಂಡ್ರೆ ಮತ್ತೆ ಪ್ಲಸ್ ಪಾಯಿಂಟ್ ಯಾರಿಗಾಗುತ್ತೆ? ಕಾಂಗ್ರೆಸ್ ಆಗುತ್ತೆ.
ಓ, ಆ ರೀತಿನಾ?
ಹಾಂ.
Okay okay. So ಇದು ಈಗ ನೋಡಬೇಕು ಯಾರು ಕ್ಯಾಂಡಿಡೇಟ್ ಆಗ್ತಾರೆ. ಏನಾದರೂ ಇವರು ಮತ್ತೆ ಕುಟುಂಬ ರಾಜಕಾರಣದಲ್ಲಿರುವಂಥವ್ರು ಗೆಲ್ಲೋ ಸಾಧ್ಯತೆ ಇದೆ ಅಂತಂದಾಗ I think ನಾವು ಹಾಕ್ಬೇಕಾಗತ್ತೆ.
ಅಂದ್ರೆ ನೀವು ನೇರ ಸ್ಪರ್ಧಿ ಅಲ್ಲ, ಬಿಜೆಪಿ ಅಥವಾ ಕಾಂಗ್ರೆಸ್ ಯಾರು ಟಿಕೆಟ್ ಕೊಟ್ಟರೆ ನೀವು ಆಕಾಂಕ್ಷಿಗಳು.
ಹೌದು.
ಆ ಟೈಮಲ್ಲಿ ನಿಮಗೆ ಅವ್ರು ಸಪೋರ್ಟ್ ಮಾಡ್ಬೇಕಲ್ಲ ಕುಟುಂಬ ರಾಜಕಾರಣದ ಕುಟುಂಬ ರಾಜಕಾರಣದಲ್ಲಿ ಇದ್ದಂಥವ್ರು.
ಯಾರು ಯಾರು ಅಲ್ಲ, ಅವ್ರ ಸಪೋರ್ಟ್ ಬೇಕಿಲ್ಲ.
ಅದು ಅವರೇ ಇಲ್ಲ ಐಕಾನ್ ಅಂತ ನೀವು ಹೇಳಿದ್ರಲ್ಲ ಇಲ್ಲಿ ದಾವಣಗೆರೆಯಲ್ಲಿ.
ಐಕಾನ್ ಅಲ್ಲ ಅವರು, ಅವರು ಇಲ್ಲಿಗೆ ನೆಗೆಟಿವ್. ಐಕಾನ್ ಆಪೋಸಿಟ್ ಏನಂತೀರಿ ನೀವು? ವಿಲನ್ ಅಂತೀರಾ ಏನಂತೀರಿ?
ಅಂದ್ರೆ ಈಗ ಸದ್ಯಕ್ಕೆ ವಿನಯ್ ಕುಮಾರ್ಗೆ ವಿಲನ್ ಅವರು.
ಅದ್ರ ಆಪೋಸಿಟ್. ವಿನಯ್ ಕುಮಾರ್ಗೆಲ್ಲ, ದಾವಣಗೆರೆ ಜನತೆಗೆ, ದಾವಣಗೆರೆ ಜನತೆಗೆ ಕುಟುಂಬ ರಾಜಕಾರಣ ಬೇಕಿಲ್ಲ.
ಹ್ಮ್ ಹ್ಮ್.
ನೀವೆಲ್ಲಾದರೂ ಹೋಗಿ ಒಂದು ಮೈಕ್ ಇಟ್ಕೊಂಡು ಒಪಿನಿಯನ್ ಕೇಳ್ಕೊಂಬನ್ನಿ, ಕುಟುಂಬ ರಾಜಕಾರಣದ ವಿರುದ್ಧ ಇರುವಂಥದ್ದು ಇಡೀ ದಾವಣಗೆರೆ ಜನತೆ. ಸೊ ನಾವು ಬಯಸ್ತಾ ಇರೋದೇನಪ್ಪ ಅಂತಂದರೆ ಅಧಿಕಾರ ವಿಕೇಂದ್ರೀಕರಣ ಆಗಲಿ, ಹೊಸಬ್ರಿಗೆ ಅವಕಾಶ ಸಿಗಲಿ, ರಾಜಕೀಯ ಹಿನ್ನೆಲೆ ಇಲ್ದವ್ರಿಗೆ ಅವಕಾಶ ಸಿಗಲಿ ಈ ಕ್ಷೇತ್ರದಲ್ಲಿ ಅಂತಂದು.
ಈ ಸ್ವಾಭಿಮಾನಿ ಬಳಗದಲ್ಲಿ ಸರ್ ಯಾವ್ದಾರ ಪಕ್ಷದಲ್ಲಿ ಇದೆಯಾ ಸರ್?
ಬಾ ಯಾವುದೂ ಪಕ್ಷದಲ್ಲಿಲ್ಲ ನಾನು. ನನ್ನನ್ನು ಕಾಂಗ್ರೆಸ್ಸಿಂದ ಉಚ್ಚಾಟನೆ ಮಾಡಿದ್ದಾರೆ, ನಾನು ಯಾವುದೇ ಪಕ್ಷದಲ್ಲಿಲ್ಲ. ಬಟ್ ಕೆಲವೊಂದು ಈ ಎಲ್ ಜೆ ಪಿ ಪಕ್ಷ ಬಂದು ಅಪ್ರೋಚ್ ಮಾಡಿದೆ, ನಮ್ಮ ಪಕ್ಷದಿಂದ ನಿಲ್ಲಿ ಅಂತಂದು. ಆಮೇಲೆ ನ್ಯಾಷನಲ್ ಪೀಪಲ್ ಪಾರ್ಟಿ ಅಂತಂದು ಅವರು ಬಂದು ನನ್ನನ್ನು ಅಪ್ರೋಚ್ ಮಾಡಿದ್ದಾರೆ, ನಮ್ಮ ಪಕ್ಷದಿಂದ ನಿಲ್ಲಿ ಅಂತಂದು. ಬಟ್ ನಾನು ನಾನು ಹೇಳ್ದಂಗೆ.
ಯಾವುದೇ ಪಕ್ಷದಿಂದ ಕೊಟ್ಟರು ನಿಲ್ತೀನಿ.